ಸರ್, ಇನ್ನೊಂದು ಜಾತಿ ಗಣತಿ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ ಅನ್ನುವಂಥದ್ದು. ರಾಹುಲ್ ಗಾಂಧಿ ಅವರು ಜಾತಿ ಗಣತಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಆಸಕ್ತಿಯನ್ನು ವಹಿಸಿದ್ದಾರೆ. ಆ ವಿಚಾರವೂ ಕೂಡ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುತ್ತೆ ಅನ್ನುವಂಥ ಚರ್ಚೆ ಆಗುತ್ತೆ.
ಜಾತಿ, ಅದಕ್ಕೆ ನಾನು ಹೇಳಿದ್ದು ರಾಜಕೀಯವಾಗಿ ಮತ್ತು ಪಕ್ಷದ ವಿಚಾರವನ್ನು ಚರ್ಚೆ ಮಾಡಬೇಕಂದ್ರೆ ಪ್ರಮುಖವಾದ ಅಂಶ ಇಡೀ ದೇಶದಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ಸತತವಾಗಿ ನಿರಂತರವಾಗಿ ಜಾತಿ ಗಣತಿ ಬಗ್ಗೆ ಕೂಗನ್ನೆಬ್ಬಿಸಿದ್ದಾರೆ. ಅದನ್ನು ನೋಡೇ ಪ್ರಧಾನಮಂತ್ರಿಗಳು ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧಿಕಾರ ಇರ್ತಕ್ಕಂಥ ತೆಲಂಗಾಣದಲ್ಲಿ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಮಾಡಬೇಕು. ಇದು ನಮ್ಮ ಪ್ರಣಾಳಿಕೆಯಲ್ಲೂ ಸಹ ಇತ್ತು. ಕರ್ನಾಟಕ ರಾಜ್ಯದ ನಾವು ಚುನಾವಣೆಗೆ ಹೋದಾಗ 2023ರಲ್ಲಿ ನಮ್ಮ ಪ್ರಣಾಳಿಕೆಯಲ್ಲೂ ಸಹ ಇತ್ತು. ಅದು ಚರ್ಚೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಮತ್ತು ಇನ್ನೊಂದು ಸರ್, ಈಗ ಮೋದಿ ಸರ್ಕಾರಕ್ಕೆ 11 ವರ್ಷ ತುಂಬಿದೆ. ಹೇಗೆ ನೋಡ್ತೀರಾ ಸರ್ ಈ 11 ವರ್ಷದ ಮೋದಿ ಆಡಳಿತವನ್ನು?
ಭಾಳ ಇಡೀ ಪ್ರಪಂಚದಲ್ಲೇ ಒಂದು ಅದ್ಭುತವಾದ ಸಾಧನೆ ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು. ಏನು ಅಂದರೆ 140 ಕೋಟಿ ಜನ ಇರ್ತಕ್ಕಂಥದ್ದು, ಇಡೀ ಪ್ರಪಂಚದಲ್ಲೇ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ನೋದರಲ್ಲಿ ಒಂದೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ. ಅದೇ ಒಂದು ದೊಡ್ಡ ಸಾಧನೆ ಈ ನರೇಂದ್ರ ಮೋದಿ ಅವ್ರದ್ದು.
Thank you sir. ಇದು BKHariprasad ಅವರು ಮತ್ತು ಕ್ಯಾಮ್ರಾ ಪರ್ಸನ್ ಗಣೇಶ್ ಪ್ರಸಾದ್ ಜೊತೆಗೆ ಹರೀಶ್, TV9 Bengaluru. Sir, ಇನ್ನೊಂದು ಜಾತಿ ಗಣತಿ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ ಅನ್ನುವಂಥದ್ದು. ರಾಹುಲ್ ಗಾಂಧಿ ಅವರು ಜಾತಿ ಗಣತಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಆಸಕ್ತಿಯನ್ನು ವಹಿಸಿದ್ದಾರೆ. ಆ ವಿಚಾರವೂ ಕೂಡ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗುತ್ತೆ ಅನ್ನುವಂಥ ಚರ್ಚೆ ಆಗುತ್ತೆ.
ಜಾತಿ, ಅದಕ್ಕೆ ನಾನು ಹೇಳಿದ್ದು ರಾಜಕೀಯವಾಗಿ ಮತ್ತು ಪಕ್ಷದ ವಿಚಾರವನ್ನು ಚರ್ಚೆ ಮಾಡಬೇಕಂದ್ರೆ ಪ್ರಮುಖವಾದ ಅಂಶ ಇಡೀ ದೇಶದಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ಸತತವಾಗಿ ನಿರಂತರವಾಗಿ ಜಾತಿ ಗಣತಿ ಬಗ್ಗೆ ಕೂಗನ್ನೆಬ್ಬಿಸಿದ್ದಾರೆ. ಅದನ್ನು ನೋಡೇ ಪ್ರಧಾನಮಂತ್ರಿಗಳು ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧಿಕಾರ ಇರ್ತಕ್ಕಂಥ ತೆಲಂಗಾಣದಲ್ಲಿ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಮಾಡಬೇಕು. ಇದು ನಮ್ಮ ಪ್ರಣಾಳಿಕೆಯಲ್ಲೂ ಸಹ ಇತ್ತು. ಕರ್ನಾಟಕ ರಾಜ್ಯದ ನಾವು ಚುನಾವಣೆಗೆ ಹೋದಾಗ 2023ರಲ್ಲಿ ನಮ್ಮ ಪ್ರಣಾಳಿಕೆಯಲ್ಲೂ ಸಹ ಇತ್ತು. ಅದು ಚರ್ಚೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಮತ್ತು ಇನ್ನೊಂದು ಸರ್, ಈಗ ಮೋದಿ ಸರ್ಕಾರಕ್ಕೆ 11 ವರ್ಷ ತುಂಬಿದೆ. ಹೇಗೆ ನೋಡ್ತೀರಾ ಸರ್ ಈ 11 ವರ್ಷದ ಮೋದಿ ಆಡಳಿತವನ್ನು?
ಭಾಳ ಇಡೀ ಪ್ರಪಂಚದಲ್ಲೇ ಒಂದು ಅದ್ಭುತವಾದ ಸಾಧನೆ ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು. ಏನು ಅಂದರೆ 140 ಕೋಟಿ ಜನ ಇರ್ತಕ್ಕಂಥದ್ದು, ಇಡೀ ಪ್ರಪಂಚದಲ್ಲೇ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ನೋದರಲ್ಲಿ ಒಂದೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ. ಅದೇ ಒಂದು ದೊಡ್ಡ ಸಾಧನೆ ಈ ನರೇಂದ್ರ ಮೋದಿ ಅವ್ರದ್ದು.
Thank you sir. ಇದು BKHariprasad ಅವರು ಮತ್ತು ಕ್ಯಾಮ್ರಾ ಪರ್ಸನ್ ಗಣೇಶ್ ಪ್ರಸಾದ್ ಜೊತೆಗೆ ಹರೀಶ್, TV9 Bengaluru.